ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಾವು ಚನ್ನಪಟ್ಟಣ ಹೋಗ್ತಾ ಇದ್ದೀವಿ. ವಿಶೇಷತೆ ಏನು ಅಂತಂದರೆ vinay rajkumar ಅವರ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ andondittu kaala ಸಿನಿಮಾದ ಬಗ್ಗೆ. ಸೊ ಹೋಗೋಣ ಚನ್ನಪಟ್ಟಣಗೆ, ಮಾತಾಡ್ಸೋಣ ಅವ್ರದ್ದು. ತುಂಬ ಟೈಮ್ ಬೇರೆ ಆಗ್ಬಿಟ್ಟಿದೆ. ಸೊ ಯಾರೋ ಫೋನ್ ಗೀನ್ ಮಾಡ್ತವ್ರೆ, ಕಾರ್ ಬೇರೆ ರೆಡಿಯಾಗಿದೆ. ಹೋಗೋಣ, ಮಾತಾಡೋಣ andondittu kaala ಸಿನಿಮಾ ಬಗ್ಗೆ ಆರಾಮಾಗಿ ಒಂದು ಇಂಟರ್ವ್ಯೂ ಮಾಡ್ಕೊಂಬರೋಣ ಬನ್ನಿ ಬ್ರೋ.
ನನ್ನ ತೋರಿಸ್ತಾ ಇದ್ದೀರಾ?
ಹಾಂ.
ಏನ್ ಮೋಹನ, ಫುಲ್ ಕ್ಯಾಮ್ರಾ ಹಿಡ್ಕೊಂಡು.
ಸುಮಂತ್ ಅವ್ರನ್ನೂ ತೋರಿಸಿ, ಇವರೇ ನಮ್ಮ ಸಿನಿಮಾ ಇದು ಮಾಡ್ಕೊಂಡು ಓಡಾಡ್ತವ್ರೆ.
ಹ್ಞೂ, ಹೋಗೋಣ ಬ್ರೋ.
ಹಾಂ ಹಾಂ, ರೈಟ್, ನಡೀರಿ.
ಹಾಂ, ಬನ್ನಿ, ಬಾಯ್ ಬಾಯ್, ಸಿಗೋಣ ಚನ್ನಪಟ್ಟಣದಲ್ಲಿ, ಬನ್ನಿ ಹೋಗೋಣ. ನಮಸ್ಕಾರ, ಹೇಳಿದ್ದೆ ಚನ್ನಪಟ್ಟಣಕ್ಕೆ ಬರ್ತೀವಿ ಅಂತ. ಸೊ ಚನ್ನಪಟ್ಟಣ ರೀಚ್ ಆಗಿದ್ದೀವಿ. ವಿನಯ್ ಸರ್ ಇದ್ದಾರೆ. ಸರ್ ಹಾಯ್,
ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಆರಾಮಾಗಿದ್ದೀನಿ sir. Here we meet once again ಅಂತ ಹೇಳ್ಬೇಕೀಗ. ಪೆಪೆ ಸಿನಿಮಾದಲ್ಲಿ ಸಿಕ್ಕಿದ್ವಿ ಲಾಸ್ಟು, ಇಂಟರ್ವ್ಯೂ ಮಾಡಿದ್ವಿ, ಇವಾಗ ಮತ್ತೆ ಸಿಕ್ಕಿದೀವಿ ಸರ್.
ಹಾ ಹೌದು, ಕರೆಕ್ಟ್ ಕರೆಕ್ಟ್. ಹಾ,
ಹೆಂಗ್ ನಡೀತದೆ ಸರ್ ಶೂಟಿಂಗ್ ಎಲ್ಲ? ಗ್ರಾಮಾಯಣದಲ್ಲಿದ್ದೀರಾ?
ಗ್ರಾಮಾಯಣ ತುಂಬಾ ಚೆನ್ನಾಗಿ ನಡೀತಿದೆ. ಇನ್ನೊಂದು 2 ದಿನ ಇದೆ ಶೂಟ್ ಅಷ್ಟೇ, ಮುಗೀತು.
ಓಕೆ ಓಕೆ, ತುಂಬ ಬ್ಯುಸಿ ಇದ್ದೀರಾ. ಒಂದ್ ಕಡೆ ಈ ಸಿನಿಮಾದ ಪ್ರಮೋಷನ್ andondittu kaala, ಇಲ್ಲೊಂದ್ ಕಡೆ ಏನೋ ಪ್ರಮೋಷನ್ಸ್ ಒಂದ್ ಕಡೆ, ಶೂಟಿಂಗ್ ಒಂದ್ ಕಡೆ.
ಹಾ ಹೌದು,
ಹೆಂಗ ಅನ್ಸ್ತಾ ಇದೆ ಅಂದ್ರೆ?
ಖುಷಿ ಆಗ್ತದೆ.
ಹ್ಮ್
ಈಗ ಇನ್ನೇನು andondittu kaala August 29 release ಇದೆ.
ಹ್ಮ್
ಸೊ ಸಾಕಷ್ಟು ಪ್ರಮೋಷನ್ಸ್ ಆಗಲೇ ಮಾಡಿದೀವಿ, ಒಂದು ಸಾಕಷ್ಟು ಇಂಟರ್ವ್ಯೂಗಳಾಗಲೇ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ಇವತ್ತು ಆ್ಯಕ್ಚುಲಿ ಒಳ್ಳೇದಾಯ್ತು, ನೀವು ಶೂಟಿಂಗ್ ಸೆಟ್ಟಿಗೆ ಬಂದ್ಬಿಟ್ಟು ಇಲ್ಲೇ ಇಂಟರ್ವ್ಯೂ ಮಾಡೋದು, ಇದು ಒಂಥರ ಚೆನ್ನಾಗಿರುತ್ತೆ.
ಓಕೆ ಸರ್, ಈ ಸಿನಿಮಾದಲ್ಲಿ ಅಂದ್ರೆ ನೀವು ಯೂಶುವಲಿ ಫಸ್ಟ್ ಸಿನಿಮಾದಿಂದನೂ ಸ್ವಲ್ಪ ಗಡ್ಡ ಮೇಂಟೈನ್ ಮಾಡಿದ್ದೀರಾ. ಸಿದ್ಧಾರ್ಥ ಮತ್ತೆ ರನ್ ಸ್ವಲ್ಪ ಚಿಕ್ಕಕ್ಕಿತ್ತು, ಆಮೇಲೆ ಬರ್ತಾ ಬರ್ತಾ ಅದನ್ನ ಮೇಂಟೈನ್ ಮಾಡಿದ್ದೀರಾ.
ಹಾ,
ಈ ಸಿನಿಮಾದಲ್ಲಿ ಸ್ಕೂಲ್ ಲುಕ್ ಇದೆಯಲ್ಲ, ತುಂಬಾ ಹೆಂಗ್ ಹುಡುಗನ್ ತರ ಕಾಣ್ತೀರಾ. ವಿತೌಟ್ ಗಡ್ಡ ನಿಮ್ಮ ನೀವು ನೋಡ್ಕೊಂಡಾಗ ಹೆಂಗಿತ್ತದು?
ಅದೇ ನಾನು ತುಂಬಾ ಸಲ ತುಂಬಾ ದಿನ ಗಡ್ಡ ಜೊತೆನೆ ಅಭ್ಯಾಸ ಆಗಿ ಆಗಿ ಸಡನ್ ಆಗಿ ಇದಕ್ಕೆ ಫುಲ್ ಶೇವ್ ಮಾಡಿದಾಗ ನಂಗೆ ಕನ್ನಡಿಯಲ್ಲಿ ನೋಡ್ಕೊಂಡಾಗ ಒಂಥರ ಬೇರೆ ತರಾನೇ ಅನ್ಸ್ತಾ ಇತ್ತು.
ಹ್ಮ್
ಯಾಕೆಂದ್ರೆ ಕಡ್ಡ ಜೊತೆಗೆ ಕೂದಲು ಬೇರೆ ಶಾರ್ಟ್ ಆಗಿತ್ತಲ್ಲ, ಸೊ ಕಂಪ್ಲೀಟ್ ಲುಕ್ ಚೇಂಜ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಈಗ ಎಕ್ಸ್ಪ್ರೆಷನ್ಸ್ಗಳೇ ಬೇರೆ ತರ ಕಾಣ್ಸಕ್ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಈಗ ಗಡ್ಡದ ಜೊತೆ ಅಷ್ಟು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಗಡ್ಡ ಇಲ್ಲದೆ ಬೇರೆ ತರ ಎಕ್ಸ್ಪ್ರೆಷನ್ಸ್ ಕಾಣಿಸ್ತಾ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಸೊ ಅದನ್ನ ಅಭ್ಯಾಸ ಆಗಕ್ಕೆ ಒಂದ್ 2-3 ದಿನ ಆಯ್ತು.
ಹ್ಮ್ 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 ಅದೇ, ಆಮೇಲೆ ಗಡ್ಡ ಇದ್ದಾಗ ಸ್ವಲ್ಪ ಮಾಸ ಕಾಣ್ತೀರಾ, ಮಾಸ್ ಲುಕ್ ಇರುತ್ತೆ ಒಂಥರ.
ಹಾ
ಅದು ಗೊತ್ತಾ ಗೊತ್ತಿಲ್ಲ, ಒಂಥರ ಮಾಸ್ ಎಕ್ಸ್ಪ್ರೆಷನ್ಸ್ ಎಲ್ಲ ಬರುತ್ತೆ ಅಂತ ಅನ್ಸುತ್ತೆ.
ಹಾ
ಇದ್ರಲ್ಲಿ ವಿತೌಟ್ ಗಡ್ಡ ಒಂದ್ಸಲ ಆ ಮುಗ್ಧತೆ, ಆ ಇದು, ಆ ಕ್ಯೂಟ್ ಆಗಿ ಒಂದು ಲುಕ್ಕು ಅದು ಆಟೋಮೆಟಿಕಲಿ ಬಂದ್ಬಿಡುತ್ತೆ ಅನ್ಸುತ್ತೆ.
ಹೌದು, ಅದೇ ಆಮೇಲೆ ಈ ಕತೆಗೂ ಅದೇ ಬೇಕಾಗಿದ್ದಿದ್ದಲ್ಲ.
ಹ್ಮ್ ಹ್ಮ್
ಒಂದು 16-17 ಇಯರ್ ಓಲ್ಡ್ ಹುಡ್ಗನ್ ಪಾತ್ರ ಮಾಡಿದಾಗ ನಿಮ್ಗೆ ಆ ಇನೋಸೆನ್ಸ್, ಆ ಮಕ್ಕಳಲ್ಲಿ ಯಾವಾಗ್ಲೂ ಇನೋಸೆನ್ಸ್ ತುಂಬಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಆ ಇನೋಸೆನ್ಸು ಬೇಕಾಗಿತ್ತು ಈ ಪಾತ್ರಕ್ಕೆ.
ಹ್ಮ್ ಹ್ಮ್
ಸೊ ಅದರಿಂದ ಈ ಲುಕ್ ತುಂಬಾ ಚೆನ್ನಾಗಿ ಹೆಲ್ಪ್ ಆಯ್ತು.
ಹ್ಮ್ ಹ್ಮ್ ಈಗ ಎಸ್ಪೆಷಲಿ ನಾವು ತುಂಬಾ ಸಿನಿಮಾಗಳಲ್ಲಿ ನೋಡಿದೀವಲ್ಲ, ಈಗ ಸ್ಕೂಲ್ ಹುಡುಗ ಅಂತ ಅಂದ್ರೆ ಬೇರೆ ಕ್ಯಾರೆಕ್ಟರ್ ಆಗ್ತಾರೆ, ಒಬ್ಬ ಹೀರೋ ಇರ್ತಾನೆ, ಅವ್ನ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಇನ್ನೊಂದು ತಂದು ಕೂರಿಸ್ತಾರೆ.
ಹಾ,
ಇಲ್ಲಿ ನೀವೇ ಆ ಕ್ಯಾರೆಕ್ಟರ್ ಮಾಡಿದ್ಕೆ ಏನಾದ್ರು ಮೈನ್ ರೀಸನ್ ಇದೆಯಾ?
ಅದೇ ನಾನು ಡೈರೆಕ್ಟರ್ಗೆ ಅದನ್ನೇ ಹೇಳಿದ್ದೆ, ಬೇರೆ ಕೈಲಿ ಮಾಡಿಸಿ ಅಂತ.
ಹ್ಮ್ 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 ಹ್ಮ್
ಬಟ್ ಅವ್ರಿಲ್ಲ, ನೀವೇ ಮಾಡಬೇಕು. ಆಮೇಲೆ ಈ ಸ್ಟೋರಿ ಆಲ್ಮೋಸ್ಟ್ 2-3 ಸೀನ್ ಇಲ್ಲ,
ಹ್ಮ್ ಹ್ಮ್
ಥ್ರೂ ಔಟ್ ಸಿನಿಮಾ ಅಟ್ಲೀಸ್ಟ್ ಒಂದು 40-50 minutes, 40 minutes at least ಇದೆ ಅಂದರೆ ಈ ಪಾತ್ರ.
ಹ್ಮ್ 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 ಹ್ಮ್
ಸೊ ಅದರಿಂದ ನಾನೇ ಮಾಡಬೇಕಾಗಿತ್ತು
ಹ್ಮ್ ಹ್ಮ್ ಅಂದ್ರೆ ಒಂದು ಇದು ಈ ಸಿನಿಮಾ ಮತ್ತೆ ಆ ಕ್ಯಾರೆಕ್ಟರ್ ಇದೆಯಲ್ಲ, ಚಿಕ್ಕ ವಯಸ್ಸಿನ ಕ್ಯಾರೆಕ್ಟರ್ ಇದೆ, ಆಮೇಲೆ ಅವ್ನು ದೊಡ್ಡವನಾಗ್ತಾನೆ, ಲವ್ ಒಂದ್ ಕಡೆ ಎಲ್ಲ ಅದೆಲ್ಲ ತೋರಿಸಿದೀರಾ. ಸ್ಕೂಲ್ ಲವ್ ಮತ್ತೆ ಈ ಕಡೆ ಇನ್ನೊಂದು ಅದಿತಿ ಅವ್ರದ್ದು ಪೋರ್ಷನ್ಸ್ ಎಲ್ಲ ಹೆಂಗೆ ಆ ಕ್ಯಾರೆಕ್ಟರ್ ಜರ್ನಿನೇ ಸಿನಿಮಾ ಆಗಿರುತ್ತಾ ಅಥವಾ ಏನಾಗಿರುತ್ತೆ?
ಕ್ಯಾರೆಕ್ಟರ್. ಹೌದು, ಇದು ಒಂದು ಡೈರೆಕ್ಟರ್ನ ಲೈಫ್ ಸ್ಟೋರಿ.
ಹ್ಮ್ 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 ಹ್ಮ್
ಸೊ ಡೈರೆಕ್ಟರ್ದು ಒಂದು ಜರ್ನಿ, ಲೈಫ್ ಜರ್ನಿ, ಒಂದು ಚಿಕ್ಕ ವಯಸ್ಸಿಂದ ಒಂದು ಡೈರೆಕ್ಟರ್ ಆಗೋವರೆಗೂ ಏನೇನಾಗುತ್ತೆ ಅವ್ರ ಲೈಫಲ್ಲಿ ಅನ್ನೋದೇ ಒಂದು ಜರ್ನಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಕತೆನೇ ಇಡೀ ಒಂದು ಜರ್ನಿನೇ ಒಂದು ಕತೆ.
ಹ್ಮ್ ನೀವು ಸಿನಿಮಾದಲ್ಲಿ ಹೀರೋ, ಬಟ್ಟು ಕ್ಯಾರೆಕ್ಟರು ಡೈರೆಕ್ಟರ್ದು.
ಹಾ ಹೌದು.
<laughs> ಸೊ ನಿಮ್ಗೆ ಒಬ್ಬ ಡೈರೆಕ್ಟರ್ ನೋಡಿದಾಗ ಹೆಂಗ್ ಅನ್ಸುತ್ತೆ ಅಂದ್ರೆ, ಡೈರೆಕ್ಟರ್ ಅನ್ನೋನು ಒಂದ್ ಸಿನಿಮಾಗೆ ಅವ್ನು ತುಂಬಾ ಇಂಪಾರ್ಟೆಂಟು, ಅವನಿಂದಾನೇ ಸಿನಿಮಾ ಹುಟ್ಟುತ್ತೆ, ಆ ಥರ ಡೈರೆಕ್ಟರ್ಗೆ ತುಂಬಾ ವ್ಯಾಲ್ಯೂ ಇದೆ. ನೀವು ಒಬ್ಬ ಡೈರೆಕ್ಟರ್ನ ಹೆಂಗ್ ನೋಡ್ತೀರಾ ಆಕ್ಚುಲಿ?
ಅಂದ್ರೆ ಒಬ್ರು ಡೈರೆಕ್ಟರ್ನ ಆಕ್ಚುಲಿ ತುಂಬಾ ರೀತಿಯಲ್ಲಿ ನೋಡ್ಬೋದು. ಅಂದ್ರೆ ನಮ್ಗೊಂದು ಟೀಚರ್ ತರಾನು ಇರ್ತಾರೆ, ಒಂದು ಗೈಡ್ ತರಾನು ಇರ್ತಾರೆ, ಒಂದು ಫ್ರೆಂಡ್ ತರಾನು ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಒಬ್ಬೊಬ್ರು ಒಂದೊಂದ್ ಥರ ನೋಡೋದು. ಬಟ್ ಡೈರೆಕ್ಟರ್ ಏನೇ ಹೇಳಿದೆ ಎಲ್ಲ ಸಿನಿಮಾಗೂ ಮೋಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಡೈರೆಕ್ಟರ್.
ಹ್ಮ್ ಹ್ಮ್
ಸೊ ಅವ್ರು ಕೊಡೋ ಇನ್ಪುಟ್ಸು, ಅವ್ರು ಆಮೇಲೆ ಅವ್ರ ಕತೆನ ನಾವು ಪ್ಲೇ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಕೊಡೋ ಇನ್ಪುಟ್ಗಳು, ಅವ್ರು ಹೇಳೋ ಮಾತುಗಳು, ಆಮೇಲೆ ಅವ್ರಿಗೆ ನಮ್ಮಲ್ಲಿ ಏನೇನು ಬೇಕು ಅಂತ ಅವರಿಂದಾನೇ ಗೊತ್ತಾಗೋದು.
ಹ್ಮ್
ಸೊ ಅವ್ರ ಹತ್ರ ಜಾಸ್ತಿ ಡಿಸ್ಕಷನ್ಸ್ಗಳು, ಮಾತುಗಳು, ಜಾಸ್ತಿ ಕ್ವೆಶನ್ಸ್ಗಳು ಕೇಳ್ತಾ ಇದ್ದಂಗೆ ನಮಗೂ ನಮ್ಮ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್ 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 ಸರ್, ನಿಮಗೆ ಯಾವ ಡೈರೆಕ್ಟರ್ ಸರ್ ತುಂಬಾ ಇಷ್ಟ ಅಂತ ಅಂದ್ರೆ?
ಹಾಂ
ತುಂಬಾ ಜನ ಇರ್ತಾರೆ ಅನ್ಸುತ್ತೆ.
ಹೌದು, ನಮ್ಮ ಸಿನಿಮಾದಲ್ಲಿ ನನ್ನ ಸಿನಿಮಾ ಮಾಡಿರೋ ಎಲ್ಲ ಡೈರೆಕ್ಟರ್ಸ್ ನನಗೆ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿ ಒಂದು ಬಾಂಡ್ ಕ್ರಿಯೇಟ್ ಆಗಿ ಇದು ಒಳ್ಳೆ ಜರ್ನಿಗಳಾಗಿದೆ.
ಹ್ಮ್ ಹ್ಮ್
ಬಟ್ ನನಗೆ ಕನ್ನಡದಲ್ಲಿ ಅಂದರೆ, ಕನ್ನಡದಲ್ಲಿ ಆ್ಯಕ್ಚುಲಿ ಇವಾಗ ತುಂಬ ಜನ ಡೈರೆಕ್ಟರ್ಗಳಿದ್ದಾರೆ.
ಇದೆ, ಹೌದು ಹೌದು.
ಈಗ ಸೂರ್ಯ ಅವರಿದ್ದಾರೆ, ಪ್ರಶಾಂತ್ ನೀಲ್ ಅವರಿದ್ದಾರೆ, ರಕ್ಷಿತ್ ಶೆಟ್ಟಿ ಅವರಿದ್ದಾರೆ, ಆಮೇಲೆ ಸಾಕಷ್ಟು ಜನ ಡೈರೆಕ್ಟರ್ಸ್ ಇದ್ದಾರೆ.
ಹಾ ಹ್ಮ್ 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 ಹ್ಮ್
ಕನ್ನಡ ಬಿಟ್ಟರೆ ನನಗೆ ಇವರು ವೆಟ್ರಿ ಮಾರನ್ ಅವ್ರ ಕಂಡ್ರೆ ತುಂಬ ಇಷ್ಟ.
ಹ್ಮ್ ಹ್ಮ್ ಓ, ಈಗ ಶೂಟಿಂಗ್ ಅಂತ ಅಂದಾಗ ನಿಮ್ಗೆ ಅಂದ್ರೆ ಈ ಶೂಟಿಂಗ್ ಪ್ರೋಸೆಸ್ಸು ಅದೇ ಅನ್ಸುತ್ತೆ, ಒಂದು ಸಿನಿಮಾ ಮುಗಿದ್ಮೇಲೆ ಪ್ರಮೋಷನ್ ಪ್ರೋಸೆಸ್ಸು ಎರಡೂ ತುಂಬಾ ಬೇರೆ ಬೇರೆ ತರ.
ಹಾಂ,
ಇದೇಂಗ್ ಅನ್ಸುತ್ತೆ, ಅದೇಂಗ್ ಅನ್ಸುತ್ತೆ ಆಕ್ಚುಲಿ?
ನನಗೆ ಶೂಟಿಂಗ್ ಪ್ರೊಸೆಸ್ಸೇ ಇಷ್ಟ, ಪ್ರಮೋಷನ್ ಅಷ್ಟು ಇಷ್ಟ ಆಗಲ್ಲ.
ಹ್ಮ್ ಹ್ಮ್ <laughs>
ಶೂಟಿಂಗ್ ಚೆನ್ನಾಗಿರುತ್ತೆ, ಖುಷಿ ಖುಷಿಯಿಂದ ಮಾಡ್ತೀವಿ.
ಹಾ
ಪ್ರಮೋಷನ್ ಅಂದರೆ ಒಂದನ್ನೇ ಒಂದು 100 ಸಲ ಹೇಳ್ತಾನೆ ಇರಬೇಕು, ಸೇಮ್ ಲೈನ್ಸ್ನ
ಓಕೆ, ಬೈತಾ ಇದ್ದೀರಾ ಏನಾದ್ರು ನಮ್ಗೆ ಏನಾದ್ರು ಬೈತಾ ಇದ್ದೀರಾ ಅಂತ?
ಆನ್ಸರ್ ಮಾಡ್ತಾನೆ ಇರಬೇಕು, ಕ್ವೆಶನ್ಗಳಿಗೆ ಆನ್ಸರ್ ಮಾಡ್ತಾನೆ ಇರಬೇಕು. ಬಟ್ ಅದು ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲ ಸಿನಿಮಾಗೆ.
ಹಾ ಹ್ಮ್ ಹ್ಮ್
ಇವಾಗ ಅದು ಇಂಪಾರ್ಟೆಂಟ್. ಈಗ ನಾವು ಶೂಟಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಈಗ ಅದ್ರ ಪ್ರಮೋಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಸೊ ಎರಡೂ ಒಂಥರ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್ ಅದೇ ಸರ್, ನಿಮ್ಮ ಕತೆಗಳ ಆಯ್ಕೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿದ್ರೆ ತುಂಬಾ ಒಳ್ಳೆ ಇದು ಮೆಚ್ಚುಗೆ ಸಿಗ್ತಾ ಇರುತ್ತೆ. ಅವರು ಸ್ಕ್ರಿಪ್ಟ್ ಸೆಲೆಕ್ಷನ್ ಸಖತ್ತಾಗಿರುತ್ತೆ ಗುರು ಅಂತೆಲ್ಲ. ಎಕ್ಸ್ಪೆಷಲಿ ಈ ಸಿನಿಮಾದ ಕತೆನ ನೀವು ಯಾಕೆ ಚೂಸ್ ಮಾಡಿದ್ರಿ ಆ್ಯಕ್ಚುಲಿ?
ಈ ಸಿನಿಮಾ ಮೇನ್ ಬಂದು ಒಂದು ಡೈರೆಕ್ಟರ್ ಏನೋ ಲೈಫ್ ಸ್ಟೋರಿ ಅಲ್ಲ, ಸೊ ಆ ಲೈಫ್ ಸ್ಟೋರಿ ಮಾಡಲೇಬೇಕು ಎಲ್ಲರೂ.
ಹ್ಮ್ ಓಕೆ. ಹ್ಮ್ ಹ್ಮ್
ಒಂದು ಡೈರೆಕ್ಟರ್ದು ಲೈಫ್ ಜರ್ನಿ ಹೇಗಿರುತ್ತೆ ಅಂತ ಜನಕ್ಕೆ ಗೊತ್ತಾಗಬೇಕು, ಅದೊಂದು ಸ್ಟೋರಿನ ತಿಳಿಸ್ಬೇಕು ಅನ್ನೋ ಆಸೆ ತುಂಬ ಇತ್ತು.
ಹ್ಮ್ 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 ಹ್ಮ್
ಜೊತೆಗೆ ನನಗೆ ಇದರಲ್ಲಿ ಒಂದು 3 ಶೇಡ್ ಇದೆ ನನ್ನ ಕ್ಯಾರೆಕ್ಟರ್ಗೆ, ಒಂದು 3 ಏಜ್ದು ಕ್ಯಾರೆಕ್ಟರ್ ಮಾಡೋ ಒಂದು ಆಪರ್ಚುನಿಟಿ ಸಿಕ್ತು.
ಹ್ಮ್ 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 ಹ್ಮ್
ಆಮೇಲೆ ಇದು ಫುಲ್ ಇದ್ರ ಸೆಟಪ್ ತೀರ್ಥಹಳ್ಳಿ ಬ್ಯಾಕ್ಗ್ರೌಂಡಲ್ಲಿ ನಡೆಯುವಂಥ ಕತೆ.
ಹ್ಮ್ ಹ್ಮ್
ಸೊ ಆ ಥರ ಸಾಕಷ್ಟು ತುಂಬ ಚಿಕ್ಕ ಚಿಕ್ಕ ವಿಷಯಗಳಿದೆ.
ಹ್ಮ್ ಹ್ಮ್ ತೀರ್ಥಹಳ್ಳಿಲಿ ಶೂಟಿಂಗ್ ಮಾಡಿದ್ದು ಹೆಂಗಿತ್ತು? ಕುಪ್ಪಳ್ಳಿಗೆ ಹೋಗಿದ್ರಾ?
ಹೌದು,
ಕುವೆಂಪು ಅವ್ರ ಮನೆಗೆಲ್ಲ ಹೋದಾಗ ಅಲ್ಲಿ?
ಕುವೆಂಪು ಅವ್ರ ಮನೆಗೆ, ಆಮೇಲೆ ಕವಿಶೈಲಾಗೆ, ಮ್ಯೂಸಿಯಮ್ಮು ಅದೆಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು.
ಹಾ ಹ್ಮ್ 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 ಹ್ಮ್
ನನಗಂತೂ ಆ ಊರೇ ತುಂಬ ಚೆನ್ನಾಗಿದೆ, ಆ ಕುಪ್ಪಳ್ಳಿ ಊರೇ ತುಂಬ ಚೆನ್ನಾಗಿದೆ. ಅದೆಲ್ಲ ನೋಡಿ ಅವರ ಹಳೆಯ ಚಿತ್ರಗಳು, ಆಮೇಲೆ ಅವರ ಮನೆ ಅದೆಲ್ಲ ನೋಡಿ ತುಂಬಾನೇ ಖುಷಿ ಕೊಡ್ತು.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
ತೀರ್ಥಹಳ್ಳಿನೂ ತುಂಬ ಒಳ್ಳೆ ಜಾಗ, ತುಂಬ ಅಂದರೆ ಒಳ್ಳೆ ಬೆಟ್ಟ ಗುಡ್ಡಗಳು, ಎಲ್ಲ ಕಡೆ ಗ್ರೀನರಿ, ಆಮೇಲೆ ನೀರು.
ಹೌದೌದು. ಹ್ಮ್
ಸೊ ಅಲ್ಲಿ ಆ ಥರ ವಾತಾವರಣದಲ್ಲಿ ಶೂಟಿಂಗ್ ಮಾಡೋದೇ ಒಂಥರ ದೊಡ್ಡ ಖುಷಿ.
ಹ್ಮ್ ಹ್ಮ್ ಅದೇ ಅಂದ್ರೆ ಇಡೀ ಊರೇ ತುಂಬಾ ತಣ್ಣಗಿದೆ. ಅವ್ರ ಮನೆಗೆ ಹೋದಾಗ ಇನ್ನೂ ಒಂಥರ ಇನ್ನೂ ತಣ್ಣಗಂತ ಅನ್ಸೋದು, ಒಂಥರ ಕೂಲಾಗಿ, ಒಂಥರ ಪೀಸಾಗಿ.
ಹಾಂ, ಪೀಸ್ಫುಲ್ ಆಗಿದೆ. ಹೌದು, ತುಂಬ ಚೆನ್ನಾಗಿದೆ.
ಹ್ಮ್ ಅಂದ್ರೆ ಯಾರೇ ಹೋದ್ರು ಅಲ್ಲಿ ಬರಿಬೋದು ಅನ್ಸ್ಬಿಡುತ್ತೆ, ಕವಿಗಳಾಗ್ಬಿಡ್ತಾರಲ್ಲಿ ಆ ವಾತಾವರಣಕ್ಕೆ ಅದಕ್ಕೆಲ್ಲ.
ಯಾರು ಕವಿಗಳಾಗಕ್ಕಾಗಲ್ಲ, ಬಟ್ ಆ ಜಾಗ ಆ ಥರ.
<laughs> ಅಂದ್ರೆ ಏನೋ ಆ ಪ್ರಕೃತಿ ನೋಡಿ ಒಂಥರ ಬರಿಬೇಕಂತ ಅನ್ಸ್ಬಿಡುತ್ತಾ ಅಂತ.
ಹಾಂ, ಗ್ಯಾರಂಟಿ ಅನ್ಸ್ಬೋದಂತ ಅನ್ಸುತ್ತೆ.
ಹಾ ಹ್ಮ್ ಅದೇ ಸರ್, ನಿಮ್ದು ಈಗ ಸಿನಿಮಾಗಳ ಕೆರಿಯರ್ ಅಲ್ಲಿ ಒಂದು ಸರಳ ಪ್ರೇಮ ಕತೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸ್ಬಿಡುತ್ತೆ. ಆಕ್ಚುಲಿ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಹಂಗ ಅನ್ಸಿಲ್ಲ ಈ ಸಿನಿಮಾ ಇಷ್ಟೊಂದು ವ್ಯಾಲ್ಯೂ ತಂದು ಕೊಡುತ್ತೆ ನಿಮ್ಗೆ ಅಂತ. ಆಫ್ಟರ್ ರಿಲೀಸು ಅದೆಲ್ಲ ಆದ್ಮೇಲೆ ತುಂಬಾ ವ್ಯಾಲ್ಯೂ ತಂದು ಕೊಟ್ಟಿದೆ.
ಹಾಂ,
ತುಂಬಾ ಆಡಿಯನ್ಸು ನಿಮ್ಮನ್ನ ಇನ್ನೂ ಎಕ್ಸ್ಟ್ರಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಆ ಸಿನಿಮಾ ಆದ್ಮೇಲೆ. ನಿಮ್ಗೆ ಹೆಂಗ್ ಅನಿಸ್ತಾ ಇದೆ ಅದರ ಗೆಲುವು ಅದಾದ್ಮೇಲೆ ನಿಮ್ಗೆ ಜನ ರೆಸ್ಪಾನ್ಸು ಅದೆಲ್ಲ?
ತುಂಬಾ ಖುಷಿ ಆಯ್ತು. ಜನ ಒಂದು ಲವ್ ಸ್ಟೋರಿನ ಅಷ್ಟು ಇಷ್ಟಪಟ್ಟರು, ನನ್ನ ಆ್ಯಕ್ಟಿಂಗ್ ಇಷ್ಟಪಟ್ಟರು.
ಹ್ಮ್
ಆಮೇಲೆ ಸ್ಟೋರಿ ಅಷ್ಟೇ ಚೆನ್ನಾಗಿತ್ತು, ಸುನಿ ಅವ್ರ ಡೈರೆಕ್ಷನ್ ಅಷ್ಟೇ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದರಲ್ಲೂ ಒಂದೆರಡು ಸಾಂಗ್ ತುಂಬ ಒಳ್ಳೆ ಹಿಟ್ಟಾಯಿತು, ಮ್ಯೂಸಿಕಲಿ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಒಂದು ಸಣ್ಣ ಸಿನಿಮಾಲಿ ಎಲ್ಲ ಆಸ್ಪೆಕ್ಟ್ಸ್ ಇದ್ರೇ ಅದು ಜನಕ್ಕೆ, ಜನ ಚೆನ್ನಾಗಿ ಅದನ್ನ ರಿಸೀವ್ ಮಾಡೋದು.
ಹ್ಮ್ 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 ಹ್ಮ್
ಸೊ ಅದೆಲ್ಲದು ಮೋಸ್ಟ್ಲಿ ಒಂದು ಸರಳ ಪ್ರೇಮ ಕಥೆಯಲ್ಲಿ ಇತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಜನಕ್ಕೂ ಅಷ್ಟೇ ಇಷ್ಟ ಆಗಿದೆ.
ಸ್ಟಾರ್ಟಿಂಗ್ ಅಂದ್ರೆ ಸ್ಟಾರ್ ಫ್ಯಾಮಿಲಿಯಿಂದ ಬಂದಾಗ ಇವ್ರು ಸ್ಟಾರ್ ಫ್ಯಾಮಿಲಿಯಿಂದ ಬಂದರೆ, ಇವ್ರು ಈಸಿಯಾಗಿ ಬಂದಿದ್ದಾರೆ, ಹಂಗೆ ಹಿಂಗೆ ಅನ್ನೋ ಕಮೆಂಟ್ಸ್ ಎಲ್ಲರಿಗೂ ಇರುತ್ತೆ. ನಿಮ್ಗೂ ಇತ್ತು ಸಿದ್ಧಾರ್ಥದ ಟೈಮಲ್ಲಿ, ರನ್ ಆಂಟಿನಿ ಟೈಮಲ್ಲಿ ಅದನ್ನೆಲ್ಲ. ಅದು ಹೆಂಗೆ ಅಂದ್ರೆ ಅದಿರುತ್ತೆ, ಅದನ್ನು ಬರ್ತಾ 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 ನಮ್ಮ ಪ್ರತಿಭೆ ಮೂಲಕ, ನಮ್ಮ ಶ್ರಮದ ಮೂಲಕ ನಾವು ಅದನ್ನ ಅಳಿಸ್ತಾ ಬರಬೇಕು. ಆ ಪ್ರೊಸೆಸಲ್ಲಿ ಇದ್ದೀರಾ ನೀವು. ಎಕ್ಸ್ಪೆಷಲಿ ಅದೇ ಒಂದು ಸರಳ ಪ್ರೇಮ ಕತೆ ಆ ಸಿನಿಮಾ ಆದ್ಮೇಲೆ ತುಂಬಾ ಜನ ಹೇಳಿದ್ರು ಇವ್ರಿಗೆ ಒಳ್ಳೆ ಕತೆಗಳು ಬೇಕು, ಇವ್ರು ಅಂಡರ್ ರೇಟೆಡ್ ಇರೋ, ಇವ್ರಿಗಿನ್ನೂ ಕೆಪಾಸಿಟಿ ಜಾಸ್ತಿ ಇದೆ ಅಂತ ಉಲ್ಟಾ ಮಾತಾಡಕ್ ಶುರು ಮಾಡ್ಬಿಟ್ರು.
ಹಾ,
ಸೊ ಅದು ಟರ್ನ್ ಆಗ್ತಾ ಇದೆ ಸ್ಲೋ ಆಗಿ ಒಂಥರ.
ಹೌದು. ಸೊ ಅದೇ ಅಲ್ಲ ಒಂದು ಲೈಫ್ ಜರ್ನಿ.
ಹ್ಮ್
ಸೊ ಯಾವಾಗಲೂ ಒಂದೇ ಥರ ಇರಲ್ಲ, ಅದು ಚೇಂಜ್ ಆಗ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ನಾವು ಆ ಲೈಫ್ ಜರ್ನಿಯಲ್ಲಿ ನಾವು ಸಾಕಷ್ಟು ಕಲಿತಾನೆ ಇರ್ತೀವಿ, ಬದುಕು ನಮಗೆ ಕಲಿಸ್ತಾನೆ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಸುಮ್ಮನೆ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಅದೇ ಒಂದ್ ಲೈನ್ ಇದೆಯಲ್ಲ, ಅಂದ್ರೆ ಕುವೆಂಪು ಅವ್ರದ್ದು ಅಂದ್ರೆ ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ ಇದೆಯಲ್ಲ ಲೈನು, ಆ ತರ ಅಂದ್ರೆ ನಮ್ ಬಗ್ಗೆ ಯಾರು ಏನ್ ಹೇಳಿದ್ರೆ ಅದ್ ಸತ್ತೋಗ್ಬಿಡುತ್ತೆ, ನಮ್ ಕೆಲಸ ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ ಅಂತ.
ಹಾ, ಆಮೇಲೆ ಹೇಳೋದು ಒಳ್ಳೇದ್ ಮಾಡೋದನ್ನು ಹೇಳ್ತಾರೆ, ಕೆಟ್ಟದ್ ಮಾಡೋದು ಹೇಳ್ತಾರೆ. ಅದು ಹೇಳೋದು ಇದ್ದೇ ಇರುತ್ತೆ. ಯಾರು ಹೇಳ್ಬೇಕು ಅವ್ರು ಹೇಳೇ ಹೇಳ್ತಾರೆ.
ಹ್ಮ್ ಹ್ಮ್
ನಮ್ಮ ಕೆಲಸ ಮಾಡ್ಕೊಂಡು ನಾವು ಹೋಗ್ಬೇಕಷ್ಟೆ.
ಹ್ಮ್ ಹ್ಮ್ ಅದೇ andondittu ಕಾಲದಲ್ಲಿ ಎಕ್ಸ್ಪೆಷಲಿ ತುಂಬಾ ಪ್ಲಸ್ ಆಗಿರೋದು ಸಾಂಗ್ಸು ಸರ್. ಸಾಂಗ್ಗಳು ತುಂಬಾ ಚೆನ್ನಾಗಿದೆ. ಎರಡು ಸಾಂಗ್ ಬಿಟ್ಟಿದ್ದಾರೆ, ಎರಡೂ ತುಂಬಾ ಮೆಲೋಡಿಯಾಗಿ ಬಂದಿದೆ. ನಿಮ್ಮ ಕೆರಿಯರಲ್ಲಿ ಫಸ್ಟ್ ಟೈಮ್ ಒಂದು ಸಾಂಗು 50 ಮಿಲಿಯನ್ ಕ್ರಾಸ್ ಆಗಿರೋದು.
ಇರ್ಬೇಕು ಅನ್ಸುತ್ತೆ.
ಹ್ಮ್ ಹ್ಮ್
ಇದೇ ಫಸ್ಟ್ ಟೈಮ್ ಈ ಒಂದು ಸಾಂಗ್ ಅಷ್ಟೊಂದು ಜನ ತುಂಬ ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ.
ಹ್ಮ್ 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 ಅದೇ ಆ ಸಾಂಗಲ್ಲಿ ಒಂದು ಗ್ಲಿಮ್ಸ್ ಅಲ್ಲೆಲ್ಲ ನೋಡಿದ್ರೆ ಗಿಟಾರ್ ಇಟ್ಕೊಂಡಿರ್ತೀರಲ್ಲ ನೀವು, ನೀವೇ ಹೀರೋಯಿನ್?
ಹೌದು, ನಾನು ಹೀರೋಯಿನ್ ಅನ್ಸುತ್ತೆ.
ಹೀರೋಯಿನ್ ಅನ್ಸುತ್ತೆ.
ಹಾಂ,
ಇದು ಗಿಟಾರ್ ನಿಮ್ಮನ್ನ ಬಿಡ್ತಾ ಇಲ್ಲಪ್ಪ, ಯಾಕೋ ಅಂತ ಗೊತ್ತಿಲ್ಲ, ಫಸ್ಟ್ ಸಿನಿಮಾದಿಂದನೂ ಅಷ್ಟೇ
ಬರೀ ಫಸ್ಟ್ ಸಿನಿಮಾ ಈ ಸಿನಿಮಾ ಅಷ್ಟೇ, ಇನ್ಯಾವ ಸಿನಿಮಾಗೆ?
ಸರ್. ಇದು ಒಂದು ಸರಳ ಪ್ರೇಮ ಕಥೆಯಲ್ಲಿ ಇಟ್ಕೊಂಡಿದ್ದೀರಲ್ಲ ಸರ್,
ಓ, ಅದರಲ್ಲೇ ಇದೆಯಲ್ಲ, ಕರೆಕ್ಟ್. ಹಾಂ,
ಬಿಡ್ತಾ ಇಲ್ಲ ಗಿಟಾರ್ ಅಂತ ಒಂಥರ.
ನಾನೇ ಜಾಸ್ತಿ ಇಟ್ಕೊಳ್ಬೇಕು ಈಗ ಗಿಟಾರ್ ಇಟ್ಕೊಂಡು ಒಂದಷ್ಟು ಚೆನ್ನಾಗಿ ಗಿಟಾರ್ ಕಲಿಬೇಕು.
ಹ್ಮ್ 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 ಇನ್ನ ಹೀರೋಯಿನ್ಸು ಅದೇ ಆ ಕಾಂಬಿನೇಷನ್ಸು ತುಂಬಾ ಚೆನ್ನಾಗಿದೆ. ಈ ಕಡೆ ಈ ಹೀರೋಯಿನ್ ಜೊತೆ ಒಂದ್ ಸಾಂಗ್, ಆ ಹೀರೋಯಿನ್ ಜೊತೆ ಒಂದ್ ಸಾಂಗ್ ಬಂದಿದೆಯಲ್ಲ, ಹೆಂಗಿತ್ತು ಇಬ್ರ ಜೊತೆ ವರ್ಕ್ ಮಾಡಿದ್ದಾಗ್ಲಿ ಇನ್ನೊಂದಾಗ್ಲಿ? ಚೆನ್ನಾಗಿ ಬಂದಿದೆ ಆಕ್ಚುಲಿ ಪೇರಿಂಗು ತುಂಬಾ.
ಹೌದು, ಇಬ್ರು ತುಂಬಾ ಒಳ್ಳೆ ಆಕ್ಟರ್ಸ್ಗಳು. ಅದಿತಿ ಪ್ರಭುದೇವ ಅವರು ಮತ್ತೆ ನಿಶಾ ಅವರು ಇಬ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಹ್ಮ್
ಆಮೇಲೆ ಅವ್ರಿಗೆ ಒಂದು ಸೀರಿಯಲ್ ಬ್ಯಾಕ್ಗ್ರೌಂಡ್ ಕೂಡ ಇದೆ. ಆಮೇಲೆ ಒಳ್ಳೆ ಫ್ಯಾನ್ ಫಾಲೋವಿಂಗ್ಸ್ ಕೂಡ ಇದೆ.
ಹ್ಮ್
ಸೊ ಅವರಿಬ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬಾ ಚೆನ್ನಾಗಿತ್ತು.
ಹ್ಮ್
ತುಂಬಾ ಚೆನ್ನಾಗಿ ಸೀನ್ಸ್ ಕೂಡ ಬಂದಿದೆ ಅವ್ರಗಳ ಜೊತೆ.
ಹ್ಮ್ ಇತ್ತೀಚೆಗೆ ಒಂದು ರೀಲ್ಸ್ ಎಲ್ಲ ನೋಡ್ತಾ ಇದ್ವಿ, ರಮ್ಯಾ ಮೇಡಮ್ ಜೊತೆ ರೀಲ್ಸ್ ಒಂದು ಫೋಟೋ ಶೂಟ್ ಏನೋ ಮಾಡಿಸಿದ್ರಿ. ಅದೇನು ಸಿನಿಮಾಗೆ ಸಂಬಂಧಪಟ್ಟಿದ್ದ ಅಥವಾ ರೆಗ್ಯುಲರ್ ಫೋಟೋ ಶೂಟ ಯಾವ್ದು ಸರ್ ಅದು?
ಇಲ್ಲ, ಅದೊಂದು ಒಂದು ಮ್ಯಾಗ್ಝಿನ್ಗೆ ಒಂದು ಸುಮ್ಮನೆ ಒಂದು ಫೋಟೋ ಶೂಟ್ ಮಾಡಿದ್ದು ಅಷ್ಟೇ, ಸಿನಿಮಾ ಸಂಬಂಧ ಪಟ್ಟಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ಒಂದು ಲೈಫ್ ಸ್ಟೈಲ್ ಮ್ಯಾಗ್ಝಿನ್ಗೆ ಒಂದು ಫೋಟೋ ಶೂಟ್ ಮಾಡಿದ್ದು.
ಹ್ಮ್ ಹ್ಮ್ ಮೇಡಮ್ ನಿಮ್ದು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಿದ್ರು ಫ್ಯಾಮಿಲಿಗೆಲ್ಲ ಹತ್ರ ಇರ್ತಾರೆ, ಆದ್ರೂ ತುಂಬಾ ಚೆನ್ನಾಗಿ ನಿಮ್ದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಚೆನ್ನಾಗಿದೆ ಆಕ್ಚುಲಿ. ನೆಕ್ಸ್ಟ್ ಸಿನಿಮಾ ಮಾಡ್ತೀರಾ ಅಥವಾ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅಂದ್ರೆ ಅವ್ರು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ಗೊತ್ತಲ್ಲ, ಅಭಿ ಪಿಕ್ಚರಿಂದ.
ಅವಾಗ ಎಷ್ಟನೇ ಕ್ಲಾಸ್ ಇದ್ರಿ ನೀವು?
ಅವಾಗ 8th standard 9th standard ಏನೋ ಇದ್ದೆ ಅನ್ಸುತ್ತೆ.
ಹ್ಮ್ ಹ್ಮ್
ಅಂದರೆ ಅವಾಗಿಂದ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್
ಬಟ್ ಅವ್ರು ತುಂಬ ಒಳ್ಳೆ ಫ್ರೆಂಡ್ ನನಗೆ,
ಹ್ಮ್ ಹ್ಮ್
ತುಂಬ ಒಳ್ಳೆ ಫ್ರೆಂಡು. ತುಂಬ ಮೀಟ್ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ.
ಹ್ಮ್
ತುಂಬ ಒಳ್ಳೆ ಫ್ರೆಂಡ್ ರಮ್ಯಾ ಅವ್ರು ಕೂಡ.
ಹ್ಮ್ ಹ್ಮ್ ಸರ್, ಈಗ ಲಾಸ್ಟ್ ಅದೇ ನಾವು ಪೆಪೆ ಸಿನಿಮಾಗೆಲ್ಲ ಸಿಕ್ಕಿದ್ವಲ್ಲ, ಅದ್ರ ಬಗ್ಗೆ ತುಂಬಾ ಹೋಪ್ ಇತ್ತು ನಿಮ್ಗೆ. ಆಫ್ಟರ್ ರಿಲೀಸ್ ಹೆಂಗೆ ಅಂದ್ರೆ, ಸೊ ಮಿಕ್ಸ್ ರೆಸ್ಪಾನ್ಸ್ ಎಲ್ಲ ಬಂತಲ್ಲ, ಹೆಂಗ್ ಸ್ವೀಕರಿಸಿದ್ರಿ, ಹೆಂಗ್ ಆಯ್ತು, ಏನು ಅದರಿಂದ ಏನಾರು ಅರ್ಥ ಮಾಡ್ಕೊಂಡ್ರಿ ನೀವು ಅಂತ?
ಎಲ್ಲ ಪಿಕ್ಚರಿಂದ ಏನಾದ್ರು ಒಂದು ಕಲಿತೀವಿ. ಅಂದರೆ ಒಂದೊಂದು ಶೂಟಿಂಗ್ ಮಾಡ್ಬೇಕಾದ್ರೆ ಕಲಿತೀವಿ, ಒಂದಷ್ಟು ಶೂಟಿಂಗ್ ಸಿನಿಮಾ ರಿಲೀಸ್ ಆದ್ಮೇಲೆ ಕಲಿತೀವಿ, ಪ್ರಮೋಷನ್ ಟೈಮಲ್ಲಿ ಎಲ್ಲ ಟೈಮಲ್ಲೂ ಕಲಿತಾನೆ ಇರ್ತೀವಿ.
ಹ್ಮ್ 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 ಹ್ಮ್
ಸೊ ಸಾಕಷ್ಟು ಪೆಪೆ ಸಿನಿಮಾ ಆದ್ಮೇಲೂ ಸಾಕಷ್ಟು ಅನಿಸ್ತು, ಸಿನಿಮಾ ಬಗ್ಗೆ ಇರ್ಬೋದು, ಪರ್ಫಾರ್ಮೆನ್ಸ್ಗಳ ಬಗ್ಗೆ ಇರ್ಬೋದು.
ಹ್ಮ್ ಹ್ಮ್.
ಸೊ ಸಾಕಷ್ಟು ಎಲ್ಲ ಸಿನಿಮಾ ಆದ್ಮೇಲೆ ಏನಾದ್ರು ಒಂದು ಕಲಿತೆ ಕಲಿತೀವಿ.
ಸರ್, ಈಗ ಅದೇ ಶೂಟಿಂಗ್ ಸ್ಪಾಟು ಮುಂಚೆ ಎಲ್ಲ ನಾವು ತುಂಬ ಬರ್ತಾ ಇದ್ವಿ ಶೂಟಿಂಗ್ ಸ್ಪಾಟ್ಗೆ, ಕರೆಸ್ತಾ ಇದ್ರು, ಪ್ರೆಸ್ ಮೀಟ್ ಇಲ್ಲ ಅರೇಂಜ್ ಮಾಡೋದು, ಆ ಥರದ್ದೆಲ್ಲ ಮಾಡ್ತೀವಿ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗ್ತಿದೆ ನಾವು ಶೂಟಿಂಗ್ ಸ್ಪಾಟಿಗೆ ಬರೋದು. ಸೊ ಅದೇ ಇವಾಗ ಈ ಥರ ಶೂಟಿಂಗ್ ಸ್ಪಾಟು, ಶೂಟಿಂಗಲ್ಲಿ ಇರೋದು, ನೀವು ಸಿನಿಮಾ ಬ್ಯಾಕ್ಗ್ರೌಂಡಿಂದಾನೇ ಬಂದಿರೋದ್ರಿಂದ ನಿಮ್ಗೆ ಶೂಟಿಂಗ್ ಸ್ಪಾಟ್ಗಳು ಹೊಸದಲ್ಲ. ಫಸ್ಟ್ ಟೈಮ್ ಶೂಟಿಂಗ್ ಸ್ಪಾಟಿಗೆ ಬಂದಿದ್ದು ಅದೇನಾದ್ರು ನೆನಪಿದೆಯಾ ನಿಮಗೆ? ಯಾವ ಸಿನಿಮಾಗೆ ಬಂದಿದ್ರಿ ಏನು ಆ ಥರದ್ದು ಏನಾದ್ರು?
ಆ ಥರ ನೆನ್ಪಿಟ್ಕೊಳಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಚಿಕ್ಕ ಮಗುವಿಂದನೂ ಶೂಟಿಂಗ್ ಸ್ಪಾಟ್ ಹೋಗ್ತಾನೆ ಇದ್ದೀನಲ್ಲ.
ಹ್ಮ್ ಹ್ಮ್
ಸೊ ಅದು ನನ್ನ ತಂದೆದೋ ತಾತಂದು ಚಿಕ್ಕಪ್ಪ ದೊಡ್ಡಪ್ಪಂದು ಯಾರ್ದಾರೋ ಮೂವಿ ಇರಬೇಕು, ಯಾವ್ದಂತ ನೆನಪಿಲ್ಲ.
ಹ್ಮ್
ಬಟ್ ಯಾಕಂದ್ರೆ ಚಿಕ್ಕ ವಯಸ್ಸಿಂದಾನು ನನಗೆ ಸ್ಪಾಟ್ಗಳಿಗೆ ಹೋಗಿ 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 ಅಭ್ಯಾಸ. ಅದಕ್ಕೆ ನಾವು ಶೂಟಿಂಗ್ ಸ್ಪಾಟಲ್ಲಿ ಇದ್ರೆ ಒಳ್ಳೆ ಮನೇಲಿ ಇದ್ದಂಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಒಂದಷ್ಟು ಜನನ ಬೇರೆಯವ್ರನ್ನ ಕರ್ಕೊಂಡ್ ಬಂದಾಗ ಅವ್ರಿಗೆ ಒಂದಷ್ಟು ಬೋರ್ ಹೊಡೆದು ಬಿಡುತ್ತೆ. ನನಗೆ ಶೂಟಿಂಗ್ ಮಾಡ್ತಿದ್ವಿ ಮಾಡ್ತಿಲ್ದೇ ಇದ್ರೇನು ಶೂಟಿಂಗ್ ಸ್ಪಾಟಲ್ಲಿ ತುಂಬ ಖುಷಿ ಆಗುತ್ತೆ.
ಹಾ, ಅದೇ ಹೊಸಬ್ರಿಗೆ ಏನ್ ಗುರು ತೆಗ್ದಿದೆ ತೆಗಿತಾ ಇದಾರೆ, ಅವಾಗಿಂದ ಇದನ್ನೇ ಮಾಡ್ತಾ ಇದಾರೆ ಅನ್ಸುತ್ತೆ.
ಹಾಂ
ಬಟ್ ಕೆಲಸ ಅಂತ ಬಂದಾಗ ಅದು ನಿಮ್ಗೆಲ್ಲ ಇದಾಗಿದೆ, ಕಂಫರ್ಟ್ ಆಗಿದೆ ಅಂದ್ರೆ.
ಹೌದು.
ಸರ್, ಈಗ ನೆಕ್ಸ್ಟ್ ಈಗ ಗ್ರಾಮಾಯಣ ಬರ್ತಾ ಇದೆ, andondittu kaala release ready Gramayana. Next ಯಾವ್ದೆಲ್ಲ ಸಿನಿಮಾ ಮಾಡ್ತಾ ಇದಾರೆ, ಹೆಂಗಿದೆ ಲೈನಪ್ಸು?
ಅದೇ ಈಗ ಗ್ರಾಮಾಯಣ ಆಲ್ಮೋಸ್ಟ್ ಮುಗೀತು, ಇನ್ನು ಒಂದಿನ ಶೂಟಿಂಗ್ ಇದೆ.
ಹ್ಮ್ ಹ್ಮ್
ಅದಾದಮೇಲೆ ಸಿಟಿ ನೈಟ್ಸ್ ಶೂಟಿಂಗ್ ನಡೀತಾ ಇದೆ, ಅದೊಂದಷ್ಟು ದಿನ ಶೂಟಿಂಗ್ ಇದೆ.
ಹ್ಮ್ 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 ಹ್ಮ್
ಸೊ ಇದಾಗಿ andondittu kaala ಆದ ತಕ್ಷಣ ಗ್ರಾಮಾಯಣ ರಿಲೀಸ್ ಆಗುತ್ತೆ.
ಹ್ಮ್
ಮೋಸ್ಟ್ಲಿ ನವೆಂಬರ್ ಡಿಸೆಂಬರ್ ಅಷ್ಟರಲ್ಲಿ ಗ್ರಾಮಾಯಣ ರಿಲೀಸ್ ಆಗುತ್ತೆ.
ಹ್ಮ್
ಅದಾದ ತಕ್ಷಣ ನೆಕ್ಸ್ಟ್ ಇಯರ್, ಅದಾದ ತಕ್ಷಣ ಸಿಟಿ ಲೈಟ್ಸ್. ಸೊ ಇನ್ನೂ ಡೇಟ್ಸ್ ಗೊತ್ತಿಲ್ಲ ಯಾವ್ದು ಯಾವಾಗ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ.
ಹ್ಮ್ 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 ಹ್ಮ್.
ಸೊ ಇವಾಗ ಸದ್ಯಕ್ಕೆ ಗ್ರಾಮಾಯಣ ಆಮೇಲೆ ಸಿಟಿ ಲೈಟ್ಸ್.
ಅದೇ ಸಿಟಿ ಲೈಟ್ಸ್ ಬಗ್ಗೆನೂ ತುಂಬಾ ಹೋಪ್ ಇದೆ. ಫಸ್ಟ್ ಟೈಮು ವಿಜಯ್ ಸರ್ ಜೊತೆ ನೀವು ವರ್ಕ್ ಮಾಡ್ತಾ ಇರೋದು, ತುಂಬಾ ಕ್ಯಾಂಡಿಡೇಟ್ ಶೂಟ್ ಮಾಡ್ತಿದ್ದಾರೆ ಸಿನಿಮಾ ಅನ್ಸ್ತಾ ಇದೆ. ಅವ್ರ ಮಗಳು ಬೇರೆ ಹೀರೋಯಿನ್. ಹೆಂಗ್ ನಡೀತಾ ಇದೆ ಆಕ್ಚುಲಿ, ಏನು ಆ ಪ್ರೊಸೆಸ್ ಎಲ್ಲ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ?
ಸಿಟಿ ಲೈಟ್ ಶೂಟ್ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಈಗ ಆಗ್ಲೇ ತುಂಬಾ ಶೂಟ್ ಮಾಡ್ಬಿಟ್ಟಿದೀವಿ.
ಹ್ಮ್
ಆಮೇಲೆ ತುಂಬಾ ಎಂಜಾಯ್ ಮಾಡಿ ಶೂಟ್ ಮಾಡ್ತಾ ಇದೀವಿ.
ಹ್ಮ್
ವಿಜಯ್ ಸರ್ ಅವ್ರ ಜೊತೆ ಕೆಲಸ ಮಾಡೋದಂತೂ ತುಂಬಾ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರೊಂದು ತುಂಬಾ ಒಳ್ಳೆ ಡೈರೆಕ್ಟರ್, ತುಂಬಾ ಒಳ್ಳೆ ನಟ.
ಹ್ಮ್ ಹ್ಮ್
ಸೊ ಅವ್ರಿಗೆ ಹೆಂಗೆ ಆಕ್ಟಿಂಗ್ ನ ತರ್ಸ್ಕೊಳೋದು ಆಚೆ ಅಂತ ತುಂಬಾ ಚೆನ್ನಾಗಿ ಗೊತ್ತು.
ಹ್ಮ್ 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 ಹ್ಮ್
ಆಮೇಲೆ ಅಷ್ಟೇ ಕಂಫರ್ಟ್ ಕೂಡ ಕೊಡ್ತಾರೆ ಒಂದು ಆಕ್ಟ್ ಮಾಡ್ಬೇಕಂದ್ರೆ. ಸೊ ಆಮೇಲೆ ಮೋನಿಶ್ ಅವ್ರ ಜೊತೆನೂ ಕೆಲಸ ಮಾಡೋಕೆ ತುಂಬಾ ಚೆನ್ನಾಗಿ, ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಫಸ್ಟ್ ಫಿಲ್ಮ್ ಆದ್ರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಸಾಕಷ್ಟು ಆಗ್ಲೇ ಕಲ್ತಿದ್ದಾರೆ. ಸೊ ಅವ್ರ ಇಡೀ ಟೀಮ್ ಜೊತೆ ಕೆಲಸ ಮಾಡೋಕ್ಕೆ ಸಖತ್ ಖುಷಿ ಕೊಡುತ್ತೆ.
ಸರ್, ರೀಸೆಂಟಾಗಿ ಯಾವ್ದಾದ್ರು ಸಿನಿಮಾ ಗಿನ್ಮಾ ನೋಡಿದ್ರಾ ನಿಮ್ಮ ಶೂಟಿಂಗು ಪ್ರಮೋಷನ್ ಬಿಸಿ ನಡುವೆ?
ಇಲ್ಲ, ಇನ್ನೂ ಯಾವ್ದು ನೋಡಿಲ್ಲ, ಈಗ ಸದ್ಯಕ್ಕೆ ನೋಡ್ಬೇಕು. ಲಾಸ್ಟ್ ನೋಡಿದ್ ನಾನು ಏಕಾ ಸಿನಿಮಾನೇ.
ಯಾಕ ನೋಡಿದ್ವಿ? ಹಾ.
ಲಾಸ್ಟ್ ಏಕಾ ಸಿನಿಮಾನೇ ನೋಡಿದ್ದು.
ಹಾ.
ಅದಾದ್ಮೇಲೆ ತಿರ್ಗಾ ಯಾವ್ದು ಥಿಯೇಟರ್ಗೆ ಹೋಗಿಲ್ಲ. ಈಗ ಫಸ್ಟ್ ಹೋಗ್ಬೇಕು.
ಪರವಾಗಿಲ್ಲ ಬಿಡಿ ಸರ್, ಅಪ್ಡೇಟ್ ಅಲ್ಲೇ ಇದ್ದೀರಾ, ಒಂದು ತಿಂಗಳಾಗಿದೆ ಅಷ್ಟೇ ಅಲ್ಲ.
ಈಗ ಹೋಗಿ ಬೇರೆ ಸಿನಿಮಾಗಳನ್ನ ನೋಡ್ಬೇಕು.
Super sir, super. Shooting ನಡುವೆ ಇಷ್ಟೊಂದು ಟೈಮ್ ಕೊಟ್ಟು ನಮ್ಮ ಜೊತೆ ಮಾತಾಡಿದ್ರೆ ಆಲ್ the best sir.
ಹಾ,
Andondittu Kaala ಸಿನಿಮಾಗೆ ಒಳ್ಳೇದಾಗ್ಲಿ. ಸಿನಿಮಾ ರಿಲೀಸ್ ಆಗ್ತಿದೆ 29th. so ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
thank you, thank you so much. Thank you. ನಂಗೂ thank you, thank you.
Thank you sir, thank you so much.
ಒಂದ್ ನಿಮಿಷ, ಇದು ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ.
Interview ಮಾಡ್ತಿದ್ದಾರೆ, ಇರಿ ಒಂದೇ ನಿಮಿಷ.
ಸರಿ ಅಣ್ಣ, ಇನ್ನೂ ಮುಗಿದೆ. Thank you sir, thank you sir.
ಹಾ, ಬನ್ನಿ.
ಬನ್ನಿ ಕೊಡಿ.
ಹಾಂ.